ಈಗ ಒಂದು ಸುದ್ದಿ ಹಂಗೆ, ಈ DCP ಇದ್ದಾರೆ Vidhana Soudha security, it is a division, ಅಲ್ಲೊಬ್ಬ DCP ಇರ್ತಾರೆ, ಕರಿಬಸವಗೌಡ ಅಂತ DCP. ಒಬ್ಬ ವ್ಯಕ್ತಿ ಬಂದಾಗ ಬೈದ್ಬಿಟ್ರು ಅವ್ರು, ಏ ನೀನು ಯಾಕೆ ಬಂದಿದ್ಯಾ ಇಲ್ಲಿ ಅಂತ. ಆಮೇಲೆ ಪತ್ರಕರ್ತರು ಹೇಳಿದ್ದು, ಸರ್ MLA ಅವರು ಧೀರಜ್ ಮುನಿರಾಜು ದೊಡ್ಡಬಳ್ಳಾಪುರದ MLA ಅವರು ಅಂತ. ಅಲ್ಲಿ ನೋಡ್ತಾ ಇದ್ರು ನೋಡಿ, DCP ಯಾರೋ ಬೇರೆಯವ್ರು ಹೋಗ್ತಿದ್ದಾರೆ ಅನ್ಕೊಂಡು ಬೈದ್ಬಿಟ್ರು, ಏ ಯಾರು ನೀನು ಅಲ್ಯಾಕೆ ಹೋಗ್ತಿದ್ಯಾ ಅಂತ. ದೊಡ್ಡಬಳ್ಳಾಪುರದ MLA Dheeraj Muniraju ನೋಡಿ, ಗೆದ್ದು 14-15 ತಿಂಗಳಾಯಿತು. ವಿಧಾನಸೌಧ ಸೆಕ್ಯೂರಿಟಿ DCPಗೆ MLA face ಗೊತ್ತಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.